ರಾಜ್ಯದ ಐದನೇ ಸ್ಥಾನದಲ್ಲಿರ್ತಕ್ಕಂಥ ಶ್ರೀ ರಾಮಲಿಂಗೇಶ್ವರ ಜಾತ್ರೆಯನ್ನ ಇಪ್ಪತ್ತಾರನೇ ಸಾಲಿನ ಮೇನ್ ವರ್ಷದ ಏನು ಲಾಸ್ಟ್ ವರ್ಷ ಜಾತ್ರೆಯನ್ನ ಮಾಡಿದ್ವಿ ಈ ವರ್ಷ ವಿಶೇಷವಾಗಿ ಜಾತ್ರೆಯನ್ನ ಮಾಡಲಿಕ್ಕೆ ಸಭೆಗೆ ಕರೆದಿರ್ತಕ್ಕಂಥ ಮಾನ್ಯ ನನ್ನ ಜೊತೆ ಕಾರ್ಯಕ್ರಮಕ್ಕೆ ತಹಸೀಲ್ದಾರ್ ಅವರು ಇವರು ಪೊಲೀಸ್ ಇಲಾಖೆಯವರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಡಿಸ್ಟ್ರಿಬ್ಯೂಷನ್ ನಿರ್ದೇಶಕರು ಅವೆಲ್ಲ ಊರಿನ ಮುಖ್ಯಸ್ಥರು ಹಾಗೂ ಆಡಳಿತ ವರ್ಗದವರು ಕೂಡ ಸೇರಿದಿರಿ ಕಳೆದ ವರ್ಷ ಏನು ಅವಾಂತರ ನಡೆದಂಗೆ ಪಿಟ್ಪಾಟ ಆಗ್ದಂಗೆ ಗಲಾಟೆಗಳಾಗ್ದಂಗೆ ತುಂಬಾ ವಿಶೇಷವಾಗಿ ಈ ಜಾತ್ರೆ ನಡೆಸ್ಕೊಟ್ಟಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ನನ್ನ ಕಡೆಯಿಂದ ಒಂದು ಚಪ್ಪಾಳೆ ಹಾಗೂ ಕೆ ಎಸ್ ಆರ್ ಡಿಪಾರ್ಟ್ಮೆಂಟ್ ಕೂಡ ಯಾವುದೋ ತೊಂದರೆಗಳಿಲ್ಲದೆ ತುಂಬಾ ಹೆಚ್ಚಾಗಿ ಸರ್ವಿಸ್ ಕೊಟ್ಟಿದ್ದಾರೆ ಅವ್ರಿಗೂ ಕೂಡ ಈ ಸಭೆಯಲ್ಲಿ ಕೂಡ ಒಳ್ಳೇದಾಗಲಿ ಅಂತ ಹಾಗೂ ಎಲ್ಲ ನನ್ನ ಇಲಾಖೆದವ್ರಿಗೆ ಕೆಲವೊಮ್ಮೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಲಾಖೆ ತುಂಬಾ ನೆಗ್ಲಿಜೆನ್ಸಿ ಮಾಡಿದ್ದಾರೆ ಹಾಗೂ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅವರು ಈಗ ತಾನು ನೋಡ್ಕೊಂಡ್ ಬಂದ ಅಲ್ಲಿಂದ ನಾನು ಬುಷ್ ಕಿರಿಂಗ್ ಹಂಗೆಲ್ಲ ಮಾಡೋದು ಕಾಂತರ ಸರ್ಕಾರ ಆಕ್ಸಿಡೆಂಟ್ ಆಗ್ತದೆ ವಿಶೇಷವಾಗಿ ಏನಾಗುತ್ತೆ ಅಂದ್ರೆ ಟರ್ನಿಂಗ್ಸ್ ಅಲ್ಲಿ ತುಂಬಾ ಆಗ್ತದೆ ಈಗ ನಾಳೆಯಿಂದನೇ ಸ್ವಲ್ಪ ಜವಾಬ್ದಾರಿ ವಹಿಸ್ಕೊಬೇಕು ಅದನ್ನ ಪ್ಯಾಚಿಗಳು ಮುಚ್ಚಿ ಆದಷ್ಟು ಬೇಗ ಬಂದಿದೆಯಲ್ಲ ಪ್ಯಾಚ್ ಪ್ಯಾಚುಗಳಲ್ಲಿ ಮುಚ್ಚಿ ನಾಳೆಯಿಂದನೇ ವರ್ಕ್ ಸ್ಟಾರ್ಟ್ ಮಾಡ್ಕೊಳ್ಳಿ ಈ ನಾಲ್ಕು ರೋಡ್ ಗಳಿಂದ ಪ್ಯಾಚಿಗಳನ್ನ ಮುಚ್ಚಿಬಿಟ್ಟು ಅದನ್ನ ಜಾತ್ರೆ ಸರಿಪಡಿಸತಕ್ಕಂತ ಜವಾಬ್ದಾರಿ ತಾವು ವಹಿಸ್ಕೊಬೇಕು ಓಕೆ ಏನು ಇತ್ತೀಚೆಗೆ ಜವಾಬ್ದಾರಿ ಇದಾರೆ ಈಗ ಜನ ಓದಿದಾರ ಆ ಜವಾಬ್ದಾರಿ ತಕ್ಕಂಗೆ ಎಲ್ಲಾ ಇಲಾಖೆಗಳು ಕೂಡ ಜವಾಬ್ದಾರಿ ವಹಿಸ್ಕೊಬೇಕು ಇದು ರಾಮಲಿಂಗೇಶ್ವರ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ಇದು ದಯವಿಟ್ಟು ಇದನ್ನ ವಹಿಸ್ಕೊಬೇಕು ಇದು ವಹಿಸ್ಕೊಂಡಿದ್ದಾಗ ಮಾನದಂಡ ತಾನ್ ತಾನಾಗಿ ಬರ್ತದೆ ಅದು ವಹಿಸ್ಕೊಳ್ಳಬೇಕಾಗ್ತದೆ ಸೊ ಅದರಿಂದ ಈ ಜಾತ್ರೆದಲ್ಲಿ ವಿಶೇಷವಾಗಿ ಪೊಲೀಸ್ ಇಲಾಖೆಗೆ ಯಾವುದೇ ಬ್ಯಾನರ್ ಇಲ್ದಂಗೆ ಯಾವ್ದೋ ವಾಹನ ಒಳಗಡೆ ಎಂಟ್ರಿ ಆಗ್ದಂಗೆ ಹಾಗು ವಿಶೇಷವಾಗಿ ಏನ್ ಬರ್ತಕ್ಕಂಥ ರಾಮಲಿಂಗೇಶ್ವರನ ದರ್ಶನಕ್ಕೆ ಏನ್ ಒಂದೇ ಸರಿ ಕ್ರೌಡ್ ಆದ್ರೆ ಹೆಚ್ಚು ಕಡಿಮೆ ಆಗ್ತದೆ ಹಾಗು ಒಂದೊಂದು ಟೈಮಿಂಗ್ ಯಾರು ಬರ್ತಾರೋ ಅವ್ರಿಗೆಲ್ಲ ಒಂದೊಂದು ಟೈಮಿಂಗ್ ಫಿಕ್ಸ್ ಮಾಡಿ ಆ ಟೈಮಿಂಗ್ ಗೆ ಬರಬೇಕಾಗಿ ನೀವು ವಿಶ್ ಮಾಡಿ ಅದು ಇದ್ ಮಾಡಿ ನಾವೆಲ್ಲರಿಗೂ ಅನುಕೂಲ ಮಾಡ್ಕೊಳ ಬೆಳಗ್ಗೆ ಸಾಯಂಕಾಲ ತನಕ ನಾನ್ ನಿಮ್ ಜೊತೆ ಇರ್ತೀನಿ ಎಲ್ರಿಗೂ ಅನುಕೂಲ ಮಾಡ್ಕೊಳ್ಳೋಣ ಅದು ಏನಾಗುತ್ತೆ ಒಂದೇ ಸರಿ ಕ್ಲಾಶ್ ಆಗ್ತಕ್ಕಂಥ ಇದು ದಯವಿಟ್ಟು ಬೇಡ ಎಲ್ರಿಗೂ ಒಂದು ಅವಕಾಶ ಮಾಡ್ಕೊಡಿ ಸೊ ಹಾಗೆ ಯಥಾಪ್ರಕಾರವಾಗಿ ಹೋದ್ ವರ್ಷ ಏನಿದೆಯೋ ಯಾವ್ದೇ ಕಾರಣಕ್ಕೂ ಈ ದೊಡ್ಡ ದೊಡ್ಡ ಸ್ಕ್ರೀನ್ ತರೋದು ಹಾಕೋದು ಅವೆಲ್ಲ ಇಲ್ಲ ಏನು ಈ ಜಾತ್ರೆಯನ್ನ ಇದೊಂದು ಒಂದು ಟಾಸ್ಕ್ ನಿಮ್ಮ ಜಾತ್ರೆ ಸ್ಟಾರ್ಟ್ ಆದ್ಮಾಗಿಂದ ಪಲ್ಲಕ್ಕಿ ವರ್ಗು ನನಗೊಂದು ಟಾಸ್ಕ್ ಇದು ಯಾರಿಗೇನು ಹೆಚ್ಚು ಕಡಿಮೆ ಆಗದಂಗೆ ನೋಡ್ಕೊಳ್ಳೋದು ಒಂದು ಟಾಸ್ಕ್ ಡೇ ಈವ್ನಿಂಗ್ ಮಾರ್ನಿಂಗ್ ಬಂದು ನಾವು ಇದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅದರಿಂದ ಯಾವ್ದು ಪಲ್ಲಕ್ಕಿಗಳಾಗ್ಲಿ ಆರ್ಗ್ಳಾಗ್ಲಿ ಬಿಲ್ಡಪ್ಗಳಾಗ್ಲಿ ಈ ತರ ಅವಕಾಶಗಳು ಯಾರು ಮಾಡ್ಕೊಡೋದ್ ಬೇಡ ಇದು ರಾಜಕೀಯ ವೇದಿಕೆ ಆಗೋದ್ ಬೇಡ ರಾಜಕೀಯಗೆ ಸುತ್ತಕೊಳ್ಳೋದ್ ಬೇಡ ರಾಮ್ಲಿಂಗೇಶ್ವರನ ಕೃಪೆ ನಿಮ್ ಎಲ್ರೂ ಗೊತ್ತಿದ್ದಂಗೆ ಲಾಸ್ಟ್ ಸೆಷನ್ ಅಲ್ಲಿ ಅವಣಿ ಜಾತ್ರೆ ಬಗ್ಗೆ ಅವಣಿ ರಾಮಲಿಂಗೇಶ್ವರನ್ ಬಗ್ಗೆ ಇದ್ರ ಪ್ರತಿಷ್ಠೆ ಬಗ್ಗೆ ಸೆಷನ್ ಅಲ್ಲಿ ಮಾತಾಡಿ ಗಮನ ಸೆಳೆದಿದ್ದೀನಿ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಕೂಡ ಬಂದ್ ಕೇಳಿದ್ರು ಅಷ್ಟು ಚೆನ್ನಾಗಿದೆ ಜಾತ್ರೆ ಅಂದ್ಬಿಟ್ಟು ಇನ್ನೊಂದು ಕೆಲಸ ಮಾಡಿದೀನಿ ನನ್ನ ಒಂದು ಏನು ನನ್ನ ಒಂದು ಖಾಸಗಿ ಶೂಟಿಂಗ್ ಏನಿತ್ತು ಅದು ಇದ್ರ ಮೊದಲೇ ಮಾಡ್ಬೇಕಾಗಿತ್ತು ಆ ಮೊದಲೇ ದೇವಸ್ಥಾನ ನೋಡಿದಾಗ ನನ್ನ ದೇವಸ್ಥಾನ ತರ ಕಾಣಿಸ್ತಾ ಇತ್ತು ಅಲ್ಲಿ ಯಾಕೆ ಮಾಡ್ಬೇಕು ನಮ್ಮೂರಲ್ಲಿ ಮಾಡೋದು ಬಂದ್ಬಿಟ್ಟು ಇಡೀ ಚಿತ್ರೀಕರಣ ಮಾಡಿ ಇದೇ ವರ್ಷದಲ್ಲಿ ಬಿಡುಗಡೆ ಆದಾಗ ಇಡೀ ರಾಮಲಿಂಗೇಶ್ವರ ಇಡೀ ದೇಶಕ್ಕೆ ಹೋಗುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ವಿ ಹಾಗೂ ಸೆಂಟ್ರಲ್ ಗವರ್ನಮೆಂಟ್ ಗೆ ಒಂದು ಪಿಕ್ಚರ್ ರಿಜಿಸ್ಟರ್ ಮಾಡಿ ಒಂದು ಶೂಟಿಂಗ್ ಮಾಡಿ ಒಂಬತ್ತು ದೇವಸ್ಥಾನಗಳನ್ನ ಶೂಟಿಂಗ್ ಮಾಡಿ ನಾವು ಆ ಒಂದು ಪ್ರವಾಸೋದ್ಯಮ ಕಳಿಸಿ ಆಲ್ರೆಡಿ ಎಂಟು ಕೋಟಿ ರೂಪಾಯಿಯನ್ನ ವಿಶೇಷವಾಗಿ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಎಂಟು ಕೋಟಿ ಬಿಡುಗಡೆ ಮಾಡ್ಲಿಕ್ಕೆ ಅವಕಾಶ ಕೇಳಿದೀನಿ ಅದು ಬರ್ತಾ ಇದೆ ಸ್ಟೇಟ್ ಗವರ್ನಮೆಂಟ್ ಇಂದ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅನುಮೋದನೆ ಆಗಿದೆ ಕೇವಲ ಎರಡು ಮೂರು ತಿಂಗಳು ಎಂಟು ಕೋಟಿ ಬರ್ತದೆ ಆಗ ನಮ್ಮಲ್ಲಿ ಏನೇನು ಈಗ ತನಕ ಕೇಳಿದ್ರು ಏನು ದೇವಸ್ಥಾನ ಮೇಲೆ ಸೋರ್ತಾ ಇದೆ ಅಂತ ಅದನ್ನು ವ್ಯವಸ್ಥೆ ಮಾಡ್ತೀನಿ ಅದು ನಮ್ಮ ಏನು ನೀರು ಅಂತ ಕಲ್ಯಾಣಿ ವಿಶೇಷವಾಗಿ ಕಲ್ಯಾಣಿ ವ್ಯವಸ್ಥೆ ಮಾಡೋಣ ನೆಕ್ಸ್ಟ್ ಬರೋ ಒಳಗಡೆ ಟಾಯ್ಲೆಟ್ಸ್ ನಾಲ್ಕೈದು ಕಡೆ ಟಾಯ್ಲೆಟ್ಸ್ ದೊಡ್ಡ ದೊಡ್ಡ ಟಾಯ್ಲೆಟ್ ಕಟ್ಟಕ್ಕೆ ವ್ಯವಸ್ಥೆ ಮಾಡೋಣ ಆ ಎಂಟು ಕೋಟಿ ರೂಪಾಯಿನ ಬಡಿ ನಮ್ಮ ಅವಣಿ ಡೆವಲಪ್ಮೆಂಟ್ ಗೋಸ್ಕ ಖಂಡಿತವಾಗಿ ಯೂಸ್ ಮಾಡಿಕೊಂಡು ದೊಡ್ಡ ಮಟ್ಟಕ್ಕೆ ಇದನ್ನ ಮಾಡೋಣ ಅಂತ ಹೇಳ್ತಾ ಈಗಾಗಲೇ ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರ ಕಳಿಸಿದ್ದೀನಿ ಅಲ್ಲಿಂದ ಕೋಡು ಕೊಟ್ಟಿದ್ದಾರೆ ಅಮೌಂಟ್ ಕೋಶ ವೇಟಿಂಗ್ ಹೇಳ್ತೀನಿ ಬಂದು ಕೂಡಲೆ ಖಂಡಿತವಾಗ್ಲೂ ಇದನ್ನೆಲ್ಲ ವ್ಯವಸ್ಥೆ ಮಾಡಿ ನಾನು ರಾಮಲಿಂಗೇಶ್ವರನ ಖಂಡಿತವಾಗಿ ಮಾಡ್ಕೊಡ್ತೀನಿ ಇನ್ನೊಂದ್ ಏನಂತಂದ್ರೆ ಸರ್ಕಾರದಿಂದ ಹಣ ಬರುತ್ತೋ ಬರೋಲ್ವ ನಂಗೆ ಗೊತ್ತಿಲ್ಲ ಪ್ರಸ್ತಾವನೆ ಕಳಿಸ್ಕೊಟ್ಟಿದ್ದೀನಿ ಈಗಾಗಲೇ ಲೆಟರ್ ಕೊಟ್ಟಿದ್ದಾರೆ ರಾಮಲಿಂಗೇಶ್ವರನ್ ಜಾತ್ರೆ ಆಗಿದ್ದ ನೆಕ್ಸ್ಟ್ ದಿವಸನೇ ಪಲ್ಲಕ್ಕೆ ಸರಿ ಇದು ಏನು ಕರಗ ಆಗಿದ್ ನೆಕ್ಸ್ಟ್ ದಿವಸನೇ ಹೊಸ ತೇರು ಮಾಡ್ಲಿಕ್ಕೆ ನನ್ನ ಕಡೆಯಿಂದ ಸ್ಟಾರ್ಟ್ ಮಾಡ್ಲಿಕ್ಕೆ ಹೊಸ ಸ್ಟೇಟ್ ಮಾಡೋ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ ಇದು ತಾತ್ಕಾಲಿಕ ಚಕ್ರ ಅಷ್ಟೇ ಇದು ಈ ಚಕ್ರ ಬಂದು ತಾತ್ಕಾಲಿಕ ಅಷ್ಟೇ ನಾಳೆವರೆಗೂ ಅಷ್ಟೇ ಮನೆ ಬಿದೋಗ್ತೈತಲ್ಲ ನಮ್ಮ ಡಿಒ ಎಸ್ ಪಿ ಸಕಲ್ ಹೇಳಿದ್ರು ಸಾರ್ ಏನು ಹೆಚ್ಚು ಕಡಿಮೆ ಮಾಹಿತು ಅಂತ ಏನೂ ಆಗಲ್ಲ ಅದಕ್ಕೆ ಚಕ್ರ ರೆಡಿ ಮಾಡಿಕೊಟ್ಟು ಆರವತ್ತು ಲಕ್ಷದಲ್ಲಿ ಸೊ ಖಂಡಿತವಾಗ್ಲೂ ಅದನ್ನ ಆಗಿದ್ದು ನೆಕ್ಸ್ಟ್ ಡೇನೆ ಹೊಸ ತೇರ್ನ ಸರ್ಕಾರದಿಂದ ಬರುತ್ತೋ ಬರಲೋ ಗೊತ್ತಿಲ್ಲ ನನ್ನ ಅನುದಾನ ಹಾಗೂ ನನ್ನ ಕೈಯಿಂದ ರಥವನ್ನು ಮಾಡ್ಲಿಕ್ಕೆ ಕೈ ಹಾಕಿದಿನಿ ಯಾವುದೇ ಕಾರಣಕ್ಕೂ ಹಿಂದೆ ಬರಲ್ಲ ಹೊಸ ರಥನ ಮಾಡಿಸ್ಕೊಡ್ತೀನಿ ಹಾಗೂ ವಿಶೇಷವಾಗಿ ನಮ್ಮ ಯುವಕರು ಹೇಳ್ತಾ ಇದ್ರು ನೀವಿಲ್ದೇ ಜಾತ್ರೆ ಇಲ್ಲ ನೀವೇ ಜಾತ್ರೆ ಮುಖ್ಯಸ್ಥರು ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಅದನ್ನ ನಾನು ಅವ್ರ ಕಡೆಯಿಂದ ಸರಿಪಡಿಸ್ತೀನಿ ನೀವಿಲ್ದೆ ಊರೋರ್ ಜಾತ್ರೆ ಆಗಲ್ಲ ಊರವರೇ ಮುಖ್ಯ ನಿಮ್ದೇ ಜಾತ್ರೆ ಇದು ಸೊ ಅದರಿಂದ ಎಲ್ಲ ಇಲಾಖೆಗೂ ಒಂದೇ ಹೇಳೋದು ಇಲ್ಲಿ ಒಪ್ಕೊಂಡು ಹೋಗ್ಬಿಟ್ಟು ನಾಳೆ ತೋರ್ಸೋದಲ್ಲ ಏನು ಒಪ್ಕೊಂಡು ಹೋಗ್ತೀವೋ ಖಂಡಿತ ಕೆಲಸ ಮಾಡ್ಲಿಕ್ಕೆ ಭದ್ರ ಆಗ್ಬೇಕು ಮತ್ತು ತಹಸೀಲ್ದಾರ್ಗೆ ಒಂದು ವಿಶೇಷವಾದ ಒಂದು ಇದಾಗ್ತಾ ಇದೀನಿ ಎಲ್ಲರನ್ನೂ ಅಬ್ಸರ್ವ್ ಮಾಡಿ ಕೆಲಸ ಆಗಿದೆಯಲ್ಲ ಅಂತ ಚೆಕ್ ಮಾಡೋ ಜವಾಬ್ದಾರಿನ ನಮ್ಮ ತಹಸೀಲ್ದಾರ್ಗೆ ಆಗ್ತಾ ಇದ್ದೀವಿ ಆಗಬೋದಮ್ಮ ಓಕೆನಾ ಎಲ್ರಿಗೂ ಎಲ್ಲಾ ಡಿಪಾರ್ಟ್ಮೆಂಟ್ ಚೆಕ್ ಮಾಡೋದು ಆಗಿದೆಯಲ್ಲ ಅಂತ ರಿಪೋರ್ಟ್ ಮಾಡೋದು ನಮ್ಮ ತಹಸೀಲ್ದಾರ್ ಕರ್ತವ್ರು ಒಪ್ಕೊಂಡಿದ್ದಾರೆ ಖಂಡಿತವಾಗಿ ಮಾಡ್ಕೊಡ್ತಾರೆ ಇ ಓರ್ ಒಪ್ಕೊಂಡಿದ್ದಾರೆ ಕ್ಲೀನಿಂಗ್ ಇಡೀ ಆವಣೆಯನ್ನ ಕ್ಲೀನಿಂಗ್ ಮಾಡ್ತಕ್ಕಂಥ ಜವಾಬ್ದಾರಿ ಇಒ ಎಲ್ಲ ಪಂಚಾಯಿತಿ ಲೇಬರ್ಸ್ ಕರೆದು ಯಾಕಂದ್ರೆ ಇವ್ರು ಏನ್ ಮಾಡಿದ್ರೆ ಇವ್ರು ಮೂರ್ ಜನ ನಮ್ಕೊಂಡ್ಬಿಟ್ಟವ್ರೆ ಆಗಲ್ಲ ತೊಂಬತ್ ಜನ ಕರೆದ್ ಎಷ್ಟು ಅವರ ಅಷ್ಟು ಜನ ಕರೆದು ಕ್ಲೀನಿಂಗ್ ಮಾಡ್ ಬಿಫೋರ್ ಆಫ್ಟರ್ ಕ್ಲೀನಿಂಗ್ ಮಾಡೋ ಜವಾಬ್ದಾರಿ ನಮ್ಮ ಇಒರ್ ಒಪ್ಕೊಂಡಿದ್ರೆ ಖಂಡಿತವಾಗ್ಲೂ ಮಾಡ್ಕೊಡ್ತಾರೆ ಹಾಗೂ ಪಂಚಾಯತಿ ಅಧ್ಯಕ್ಷರು ಕೂಡ ಕಾಳಜಿ ಪಿಡಿಒ ಕಾಳಜಿ ವಹಿಸಿದ್ದಾರೆ ಈ ಸರಿ ಗೆ ಆದ್ಯತೆ ಕೊಟ್ಟು ಏನು ಹೆಚ್ಚು ಕಡಿಮೆ ಆಗ್ದಂಗೆ ಬರ್ತಕ್ಕಂಥ ಹೆಣ್ಮಕ್ಳು ಏನು ತೊಂದರೆ ಆಗ್ದಂಗೆ ಮಾಡ್ತಕ್ಕಂಥ ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ ಈಗಾಗಲೇ ನಾನು ವಿಶೇಷವಾಗಿ ಇನ್ನೊಂದು ಹೇಳ್ತಾ ಇದ್ದೀನಿ ಏನು ಟಾಯ್ಲೆಟ್ಸ್ ಟಾಯ್ಲೆಟ್ಸ್ ಯಾಕೆ ನನಗೆ ಫೇಸ್ಬುಕ್ ಅಲ್ಲಿ ಬಂದಿರೋ ವಿಷಯಗಳಲ್ಲಿ ಯಾಕಂದ್ರೆ ತಪ್ಪು ತಿಳ್ಕೊಬಿ ತಪ್ ಸುಮಾರು ಊರಿಂದ ಹೆಣ್ಮಕ್ಳು ಬರ್ತಾರೆ ಸುಮಾರು ದೂರಿಂದ ಹೆಣ್ಮಕ್ಳು ಬರ್ತಾರೆ ಅದು ಬೇರೆಯವ್ರ ಮನೆಗೆ ಹೋಗೋಕ್ಕಾಗಲ್ಲ ಕೇಳೋಕಾಗಲ್ಲ ಅದರಿಂದ ನಾವು ಮೊಬೈಲ್ ಕ್ಯಾಂಟೀನ್ ಹಾಕಿ ಸಾರಿ ಟ್ಯಾಲೆಟ್ ಕ್ಯಾಂಟೀನ್ ಹಾಕಿ ಅದು ವ್ಯವಸ್ಥೆ ಮಾಡ್ಬೇಕಂತ ಜವಾಬ್ದಾರಿಯನ್ನ ನಮ್ಮ ಹೀ ವರ್ಗ ಆಗ್ತಾ ಇದ್ದೀನಿ ಅದನ್ನ ಅಚ್ಚುಕಟ್ಟಾಗಿ ಜವಾಬ್ದಾರಿ ನಿರ್ವಹಿಸಬೇಕಾಗುತ್ತೆ ಸೊ ಅದರಿಂದ ಎಲ್ಲ ನನ್ನ ಊರಿನ ಮುಖ್ಯಸ್ಥರು ಕೇಳೋದಂದ್ರೆ ಇದು ನಮ್ಮ ಜಾತ್ರೆ ಇದು ನಮ್ಮೂರು ನಮ್ಮ ರಾಮಲಿಂಗೇಶ್ವರ ಇದು ಚಟ್ಟದಾದ್ರೂ ನಮಗೆ ಬರುತ್ತೆ ಒಳ್ಳೇದಾದ್ರೂ ನಮಗೆ ಬರ್ತದೆ ಸೊ ಅದರಿಂದ ಚಟ್ಟದಾಗತಕ್ಕಂಥ ಪರಿಸ್ಥಿತಿ ನಾನು ಬಿಡಲ್ಲ ನಿಮ್ಮ ಜೊತೆ ನಾನು ಇಡ್ತೀನಿ ಅಂತ ಹೇಳ್ತಾ ಈ ರಾಮಲಿಂಗೇಶ್ವರನ ಜಾತ್ರೆಯನ್ನ ವಿಜೃಂಭಣೆಯಿಂದ ನಡೆಸ್ಕೊಡ್ಲಿಕ್ಕೆ ನನ್ನ ತಾಲೂಕು ಆಡಳಿತ ಮತ್ತು ನಾನು ಮತ್ತು ನಿಮ್ಮ ಜೊತೆ ರೆಡಿ ಇದೀವಿ ಇದಕ್ಕೆ ಸಹಕರಿಸಬೇಕಂತ ಕೇಳ್ಕೊಂತ ಹಾಗೂ ವಿಶೇಷವಾಗಿ ನನ್ನ ಕಡೆಯಿಂದ ಸನಾತನ ಏನು ನಮ್ಮ ವಾಲಂಟರಿ ಸ್ಟಾರ್ಟ್ ಮಾಡಿದರೆ ಈ ವೀಕಲ್ ಈ ತಿಂಗಳಲ್ಲಿ ನಾನು ನಿಮ್ ಜೊತೆ ಒಂದು ಭಾನುವಾರ ಬರ್ತೀನಿ ಕ್ಲೀನ್ ಮಾಡಕ್ಕೆ ಓಕೆನಾ ಬಿಫೋರ್ ಆಗಿ ನನ್ನ ತಾಲೂಕಿನ ಎಲ್ಲ ಯುವಕರನ್ನು ಕರ್ಕೊಂಡು ಆಲ್ಮೋಸ್ಟ್ ಒಂದು ಎಲ್ಲರೂ ಎಷ್ಟು ಜನ ಕೇಳ್ಕೊಂಡು ನಾನು ನಿಮ್ ಜೊತೆ ಅರ್ಲಿ ಮಾರ್ನಿಂಗು ಕ್ಲೀನ್ ಮಾಡಕ್ ಬರ್ತೀನಿ ಅದನ್ನ ದೊಡ್ಡ ಮಟ್ಟಕ್ಕೆ ಪ್ರಚಾರ ಮಾಡೋಣ ಅದ ಯಾಕಂದ್ರೆ ಅದನ್ನು ಪ್ರಚಾರ ಅಲ್ಲ ಜಾಯ್ನ್ ಆಗ್ಲಿ ಅಂತ ವಾಲಂಟೀರ್ ಜಾಯ್ನ್ ಆಗ್ಲಿ ಪ್ರಚಾರ ಆದ್ರೆ ಏನಾಗುತ್ತೆ ಜಾಯ್ನ್ ಆಗ್ತಾರೆ ಸೊ ಅದರಿಂದ ನಾನು ಈ ವಾರದಲ್ಲಿ ಈ ಈ ತಿಂಗಳಲ್ಲಿ ಒಂದ್ ದಿವಸ ಹೇಳ್ತೀನಿ ನಾನು ಬಂದು ಬೆಟ್ಟ ಓಕೆ ನಿಮ್ ಜೊತೆ ಬಂದು ಕ್ಲೀನ್ ಮಾಡಕ್ ನಾನು ಕೂಡ ಶಾಸಕನಾಗಿ ನಾನು ನಿಮ್ ಸಂಘ ಸೇರ್ಕೊಂತ ಇದ್ದೀನಿ ಓಕೆ ಸೊ ಅದರಿಂದ ಎಲ್ಲ ನನ್ನ ತಾಲೂಕು ಆಡಳಿತ ಮತ್ತು ತಾಲೂಕು ಇವರು ಕೂಡ ವಿಶೇಷವಾಗಿ ಈ ಜಾತ್ರೆಯನ್ನು ಮುಗಿಸ್ಕೊಡಿ ಒಳ್ಳೆ ರೀತಿಯಲ್ಲಿ ಮುಗಿಸ್ಕೊಡಿ ಅಂತ ಹೇಳ್ತಾ ನಾವು ಅದರೊಳಗಡೆ ಸೂಪರ್ವೈಸರ್ ನಾನು ನಮ್ಮ ಇವರು ಮತ್ ನಮ್ಮ ತಹೀಲ್ದಾರ್ ಅವರು ಅಧ್ಯಕ್ಷ ತಗೊಂಡು ಸೂಪರ್ವೈಸಿಂಗ್ ಮಾಡ್ತಾ ಇರ್ತಾರೆ ಮಾಡಿ ನಿಮ್ಮ ಜಾತ್ರೆಯನ್ನ ನಮ್ಮ ಜಾತ್ರೆಯನ್ನ ದೊಡ್ಡ ಮಟ್ಟಕ್ಕೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ರಾಮಲಿಂಗೇಶ್ವರನಿಗೆ ಥ್ಯಾಂಕ್ಸ್ ಹೇಳ್ತಾ ಪೊಲೀಸ್ ಇಲಾಖೆ ಸ್ವಲ್ಪ ಕನ್ನೆಟ್ಟಾಗಿ ಎಚ್ಚರದಿಂದ ಅದನ್ನ ಮಾಡಬೇಕಾಗ್ತದೆ ಸೊ ಖಂಡಿತವಾಗ್ಲೂ ಇದನ್ನ ದೊಡ್ಡ ಮಟ್ಟಿಗೆ ಮಾಡಿ ಅಂತ ಹೇಳ್ತಾ ಯಾವುದು ಬ್ಯಾನರ್ ಸಾಲೋ ಇಲ್ಲ ಯಾವುದು ವೆಹಿಕಲ್ ಸಾಲೋ ಇಲ್ಲ ಲಾಸ್ಟ್ ಟೈಮ್ ಹೆಂಗ್ ಮಾಡಿದ್ರೆ ಅದಕ್ಕಿಂತ ಚೆನ್ನಾಗಿ ಮಾಡ್ಬೇಕಂತ ತಮ್ಮಲ್ಲಿ ಮಾಡ್ತೀವಿ ಮಾಡ್ತೀನಿ ವಿಶೇಷವಾಗಿ ಮುಜರಾಯಿಯವರು ಮುಜರಾಯ್ ಅವರು ನಾಳೆಯಿಂದನೇ ಇದ್ದು ಊರೂರು ಹೆಂಗ ಹೇಳ್ತಾರ ಆ ರಥ ಚಕ್ರ ಹಂಗೆ ರೆಡಿ ಮಾಡ್ಕೊಂಡು ಜವಾಬ್ದಾರಿ ಮುಜುರಾಯ ನಿಮಗೆ ನಿಮ್ಗೆ ಆರೈವ್ರಿಗೆ ಜವಾಬ್ದಾರಿ ವಹಿಸ್ತೀನಿ ಹೌದಲ್ಲ ಅವ್ರು ಹೆಂಗೆ ಹೇಳ್ತಾರ ಅದನ್ನ ರೆಡಿ ಇರ್ಬೇಕು ಯಾವ್ದೇ ಕಾರಣಕ್ಕಾಗಬಾರ್ದು ಓಕೆ ಸೊ ಅದರಿಂದ ಆ ಟಿ ಶರ್ಟ್ ನಾನು ಮಾಡ್ಕೊಡ್ತೀನಿ ಮತ್ತೆ ಇನ್ನೊಂದು ಲಾಸ್ಟ್ ಟೈಮ್ ಅದು ಹೇಳ್ಬಾರ್ದೆಲ್ಲ ಹೇಳ್ಬಿಡ್ತೀನಿ ಲಾಸ್ಟ್ ಟೈಮ್ ಯಾರೋ ಅಲಂಕಾರ ಮಾಡಿಸ್ತೀವಿ ಅಂತ ಹೇಳಿದರು ದೇವಸ್ಥಾನಕ್ಕೆ ರಥಕ್ಕೆ ಅಲಂಕಾರ ಮಾಡಿಸ್ ಅಂತ ನಾನು ಮಂದ್ ನೋಡ್ದೆ ಹ್ಮ್ ಯಾಕೆಂದ್ರೆ ಅಲ್ಲಣ್ಣ ಕೇಳು ಏನಾಯ್ತು ಗೊತ್ತಾ ರಾತ್ರಿ ನೀವೆಲ್ಲ ಹೇಳಿದ್ರಿ ನೀವೆಲ್ಲ ಹೇಳಿದ್ರಿ ಲಾಸ್ಟ್ ನನಗೆ ಕಣ್ಣ ನೀರು ಬಂದ್ ಗೊತ್ತಾ ರಥಕ್ಕ ಮಾತ್ರ ಹೂ ಹಾಕಿದ್ರಿ ದೇವಸ್ಥಾನಕ್ ಹೂ ಹಾಕಿಲ್ಲ ಒಳಗಡೆ ಅಲಂಕಾರ ಮಾಡ್ಬೇಕು ನಾನು ಯಾರೊಬ್ ಯಾರು ಮಾಡ್ತಾರ ಮಾಡ್ಲಿ ನಾನು ಮಾಡಿಸ್ತೀನಿ ಹೌತಾನೆ ಯಾರ್ ಮಾಡಿಸ್ಸಾರ ಮಾಡಿಸ್ಲಿ ಇನ್ ಮಾಡಿಸ್ಕೊಡ್ತೀನಿ ನಮ್ ಅದು ಅಲ್ಲೆಲ್ಲ ಮಾಡ್ಬಿಟ್ಟು ಒಳಗಡೆ ಅಲಂಕಾರ ಇಲ್ಲ ಅಂತಂದ್ರೆ ಅದ ಎಷ್ಟು ಮಾತ್ರ ಸರಿ ಅನ್ಸುತ್ತೆ ನನಗೆ ಇದನ್ನ ಬೇಗ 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 ಹೇಳ್ಬೇಕು ಅವರಿಗೆ ಒಂದು ವಿಶೇಷ ಸನ್ಮಾನನ ಇಟ್ಕೊಬೇಕಾಗ್ತದೆ ಆ ಜವಾಬ್ದಾರಿ ನೀನು ಓಕೆ ಸೊ ಹಾಗು ವಿಶೇಷವಾಗಿ ಅದ ಬಹುಮಾನದ ಬಗ್ಗೆ ಹೇಳ್ತಾ ಇದ್ರು ಎತ್ತಿಗಳ ಬಗ್ಗೆ ಲಾಸ್ಟ್ ಟೈಮ್ ಕೊಟ್ಟಿಲ್ವಾ ನಿನ್ ಇವಾಗ ಎಲ್ರು ಕೊಡ್ಬೇಕಂತ ಯಾರು ಕೊಡೋದೇಕಿ ಕೇಳದ ಎಷ್ಟು ಬರ್ಬೋದು ಅಂದಾಜು ಹ ಎಲ್ರಿಗೂ ಒಂದು ಗಂಧದ ಆರ ಮೊಮೆಂಟೊ ಕೊಟ್ಬಿಡು ಜಾತ್ರೆದು ಹ ಆಗ್ಬೋದಾ ಎಲ್ರಿಗೂ ಒಂದೊಂದು ಆಹಾರ ಮೊಮೆಂಟೊ ಹೂಲಿ ಹೂಹೂ ಹ ಅದೇ ನಾವು ಪ್ರೈಸು ಅದೇ ಹೇಳ್ತಾರೆ ಮೊಮೆಂಟ್ ಅದ್ರ ಶೀಲ್ಡೋ ಹಾಪ ಇಲ್ಲ ಇಲ್ಲ ಆಕ್ಚುಲಿ ಚಿನ್ನ ಚಿನ್ನ ರೇಟ್ ಇಲ್ಲ ಬೇಡ ಇಲ್ಲ ಯಾರು ಬೇಡ ದಯವಿಟ್ಟು ಆತರ ಬೇಡ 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 ಅದು ಅದು ತಪ್ಪಾಗುತ್ತೆ ಅದು ಬೇಡ ಅದು ಚಿನ್ನ ಬೆಳ್ಳಿ ರೇಟ್ ಜಾಸ್ತಿ ಆಗ್ಬಿಟ್ಟದ ಎಲ್ಲ ಮಾಡೋದು ಬೇಡ ಚಿನ್ನ ಬೆಳ್ಳಿ ಅಲ್ಲ ಎಲ್ರಿಗೂ ಮೊಮೆಂಟ್ ಅಮ್ಮ ಮೊಮೆಂಟ್ ಆದ್ರೆ ಸೀಟ್ ಕೊಡು ನಮ್ ಜಾತ್ರೆ ಇದಾಕ್ಬಿಟ್ಟು ಒಂದ್ ಇದು ಮಾಡ್ಕೊಡಿ ಆಗುತ್ತಲ್ಲ ಆಗುತ್ತಲ್ಲ ಮಾಡಿಸ್ಕೊಡ್ತೀನಿ ಚಿನ್ನ ಬೆಳೆ ಅಲ್ಲ ಅವು ಕಾರ್ಯಕ್ರಮಕ್ಕೆ ಗ್ರಾಮಸ್ಥರ ಮುಖಾಂತರವಾಗಿ ಮಾಧ್ಯಮರ ಮುಖಾಂತರವಾಗಿ ಅವೆಲ್ಲರಿಗೂ ತಾಲೂಕು ಆಡಳಿತ ಎಲ್ಲ ಸೇರಿದ್ರಿ ಅವಕಾಶ ಕೊಟ್ಟಿದ್ದಕ್ಕೆ ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ ಇದನ್ನ ಹೆಚ್ಚು ದೊಡ್ಡ ಮಟ್ಟಕ್ಕೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದ್ಸ ಮಾತು ಮುಗಿಸ್ತೀನಿ ನಮಸ್ಕಾರ